ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಕಳ್ಳರಲ್ಲ, ದರೋಡೆಕೋರರಾಗೋಗಿದ್ದಾರಲ್ಲ, ಅವ್ರಿಗೆ ಯಾರಿಗೂ ಭಯ ಇಲ್ಲ, ಎಲ್ಲರಿಗೂ ಗೊತ್ತು ಆಚೆ ಬರ್ತೀವಿ ಅಂತ. ನಾನು ಅದಕ್ಕೆ ಅವತ್ತು ಬಡ್ಕೊಂಡಿದ್ದು, ಐವತ್ತು ಕೋಟಿ ಕೊಡ್ತೀವಿ ಹೊಡ್ಕೋ, ಶಿಕ್ಷೆ ಮೂರು ವರ್ಷ, ಈ ಆಫರ್ಗೆ ಗ್ಯಾರಂಟಿ ಸ್ಕೀಮಲ್ಲಿ ಯಾರು ಬರ್ತೀರಾ ಅಂದರೆ ಸಾವಿರಾರು ಜನ ರೆಡಿ ಆಗ್ಬಿಡ್ತಾರೆ ಈ ದೇಶದಲ್ಲಿ. ಬೇಕಾದ್ರೆ ಸಾವಿರಾರು ಜನ ರೆಡಿ ಆಗ್ತಾರೆ, ಬರ್ಕೊಟ್ಟಿದ್ದೀನಿ.
ಮೂರು ವರ್ಷ ತಾನೇ ಶಿಕ್ಷೆ, ಹ್ಮ್
ಇಲ್ಲ ಅಂದ್ರೆ ಇವ್ರು ನನ್ನ ಪೀಸ್ ಪೀಸ್ ಮಾಡ್ಬಿಡ್ತಾರಂತೆ ಕಣೆ.
ದುಡ್ಡು ಬಂದ್ರೆ ಆಯ್ತು.
ಐವತ್ತು ಕೋಟಿ ಹೊಡ್ಕೋ, ಶಿಕ್ಷೆ ಮೂರು ವರ್ಷ ಆಗ್ಬೋದು
ಹ್ಮ್
ಒಳಕ್ಕೆ, ನೋ ಪ್ರಾಬ್ಲಮ್, ನಾವು ಒಳಗೋಗ್ತೀವಿ ಅಂತ ಹೋಗ್ಬಿಡ್ತಾರೆ ಬೇಕಾದ್ರೆ.
ಹ್ಮ್ ಮೆಂಟಲಿ ಪ್ರಿಪೇರ್ ಆಗೇ ಹೋಗ್ತಾರೆ.
ಏನು ಪ್ರಾಬ್ಲಮ್ ಇಲ್ಲ, ಬಂದ್ಮೇಲೆ ನೋಡ್ಕೊಳ್ಳೋಣ ಬಿಡು ಜೀವನಾನ ಅಂತ
ಹ್ಮ್
ಅಷ್ಟೇ. ಹಾಗಾಗಿ ಯಾವ ಕಳ್ಳರಿಗೂ ಭಯ ಇಲ್ಲ, ಯಾರ ಕಳ್ಳರಿಗೂ ಭಯ ಇಲ್ಲ, ನಾನು ಹೇಳ್ತಾ ಇದ್ದೀನಿ.
ಎಕ್ಸ್ಪೆಕ್ಟ್ ಮಾಡೋದೇ ತಪ್ಪು.
ಹಾಂ, ಸಿದ್ದರಾಮಯ್ಯ ಪ್ರಶ್ನೆ ಒಂದು ಹಂತದಲ್ಲಿ ಅವರು ತೋಳು ತಟ್ಟಿ ಅಬ್ಬರಿಸಿದ್ರಂತೆ.
ನಾಳೆ ನಾಳಿದ್ದು
ಹಾಂ, ಅವತ್ತು ತೋಳು ತಟ್ಟಕ್ಕೆ ಒಂದು ಕಾರಣ ಇತ್ತು, ಇವತ್ತು ತೋಳು ತಟ್ಟದಿರೋದಕ್ಕೆ ಕಾರಣ ಬೇರೆ.
ಇನ್ನೊಂದು ಕಾರಣ,
All right,
ಇವರು ಭ್ರಷ್ಟಾಚಾರದ ಪಿತಾಮಹರು, ಇವರು ಬಿಜೆಪಿಯವರು. ಇವ್ರ ಕಾಲದ ಎಲ್ಲ ಭ್ರಷ್ಟಾಚಾರ ಗೊತ್ತಾಗ್ಬಿಡ್ತದೆ. ನಾನು ಅವೆಲ್ಲನೂ ಕೂಡ ಬಿಚ್ಚಿಡ್ತೇನೆ, ಅದಕ್ಕೋಸ್ಕರ ಉತ್ತರ ಕೇಳಬಾರ್ದು. ಯಾವಾಗಲೂ ಕೂಡ ಇಷ್ಟೊಂದು ಕೆಟ್ಟ ರೀತಿಯಲ್ಲಿ ವಿರೋಧ ಪಕ್ಷದವರು ನಡ್ಕೊಂಡಿರ್ಲಿಲ್ಲ.
ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿರೋದು
ತಾಕತ್ತಿದ್ಯಾ ತಾಕತ್ತಿದ್ಯಾ ಏನಾಯ್ತಪ್ಪ ನಿಮ್ಗೆ?
ಪಾರ್ಲಿಮೆಂಟ್ ಅಲ್ಲಿ ಔಟ್.
ತಾಕತ್ತು ಕಳ್ಳರು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಹೌದು, ಸದನ ನಡೆಯೋ ರೀತಿ ಅಲ್ಲ ಇದು.
ಅಷ್ಟು ಗದ್ದಲ ಮಾಡೋದಲ್ಲ.
ಪಾರ್ಲಿಮೆಂಟಲ್ಲೂ ಇದನ್ನೇ ಹೇಳ್ತಾರಲ್ಲ,
ಹೌದು, ವಿರೋಧ ಪಕ್ಷದವ್ರು ನಡ್ಕೊಳ್ಳೋ ರೀತಿನ ಇದು.
ಸೇಮ್ ಹೇಳ್ತಾರೆ, ಸೇಮ್ ಟು ಸೇಮ್.
ಮಕ್ಕೋಗಿದ್ದಾರೆ ಕ್ಯಾಕರ್ಸಿ ಹೊರಗಡೆ ಹೋದ್ರೆ.
ಅಂದರೆ ಅರ್ಥ ಈ ದೇಶದ ಪ್ರಜಾಪ್ರಭುತ್ವ ಹೇಗಿದೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀರಿ.
ಹ್ಮ್
ಈ ಸುಖಕ್ಕೆ ಆ ಮಾನ್ಯ ಸ್ಪೀಕರ್ ಸಾಹೇಬ್ರು ದಿನಕ್ಕೆ ಆರಾರು ಸ್ಕೂಲು ಎಂಟೆಂಟು ಸ್ಕೂಲ್ ಮಕ್ಕಳನ್ನ ಕರ್ಕೊಂಬಂದಲ್ಲಿ ಗ್ಯಾಲರಿಲಿ ಕೂರಿಸ್ತಿದಾರಂತೆ.
ಹ್ಮ್
ನಿಮ್ಗೆ ಕೈ ಮುಗಿದು ಕೇಳ್ಕತ್ತೀನಿ, ಆ ಮಕ್ಕಳನ್ನ ಕರೆಸ್ಬೇಡ್ರಿ ಸ್ಪೀಕರ್ ಸಾಹೇಬ್ರೆ.
ಎಲ್ಲರಿಗೂ ಇದ್ದೇ ಇರುತ್ತೆ ಒಂದು ಗೋಲು.
ಯಾಕೆ ಸರ್
ಮಾನ ಮರ್ಯಾದೆ ನಾಚಿಕೆ ಎಲ್ಲ ಹಿಂಗೆ ಹರಾಜು ಹಾಕೋಬೇಡ್ರಿ ಕರೆಸ್ಬಿಟ್ಟು. ಆ ಮಕ್ಕಳು ಏನು ಅಭಿಪ್ರಾಯ ತಗೊಂಡು ಹೋಗ್ಬೇಕ್ರಪ್ಪ ಸದನದಿಂದ?
ಅವ್ರು ಕಲಿಯೋದೇನಿರುತ್ತೆ,
ಏನು ಕಲ್ತ್ಕೊಳ್ಬೇಕಾಗಿದ್ದಿದ್ದೀಗ ಅವರಲ್ಲಿ? ಭಾಷಾ ಪ್ರಯೋಗವೋ, ಏಕವಚನ ಬಹುವಚನ ಪ್ರಯೋಗವೋ, ಕಳ್ಳ, ಲೂಟಿಕೋರ, ಭ್ರಷ್ಟ, ದರೋಡೆಕೋರ, ಪಿತಾಮಹ, ಕಿಂಗು, ಕರಪ್ಷನ್ನು, ಎಂಪರರು, ಚಕ್ರವರ್ತಿ, ಅದೋ ನಿಮ್ಮ ನಡವಳಿಕೆಗಳನ್ನು ದಯವಿಟ್ಟು ಕರೆಸ್ಬೇಡ್ರಿ ಸ್ಪೀಕರ್ ಸರ್.
ಮಾಡಿದ್ದನ್ನು ಸಮರ್ಥಿಸ್ಕೊಳ್ಳೋದು ಹೇಗೆ?
ನಿಮಗೇನಾದರೂ ಗೌರವ ಇದ್ದರೆ ನಮ್ಮ ಮಾನ ಮರ್ಯಾದೆ ಉಳಿಸಿ. ಯಾಕೆ ಮುಂದಿನ ಜನ್ರೇಷನ್ ಹಾಳು ಮಾಡ್ತೀರಿ ಸುಮ್ಮನೆ ಕರೆಸ್ಬಿಟ್ಟು?
ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
<laughs>
ಇದು ಕತೆ. ಇಲ್ಲಿ ಪ ನಡೆಯೋದು ಸದನ ಹೀಗೆ, ಅಲ್ಲಿ ಸದನ ನಡೆಯೋದು ಹಾಗೆ.
ಕಲೀಲಿಕ್ಕೆ ಹಾಗೆ.
ಅಲ್ಲಿ ಕೇಳಿದ್ರೆ ಅವ್ರು ಹೇಳ್ತಾರೆ ಕಾಂಗ್ರೆಸ್ನವ್ರು ಈ ರೀತಿ ಸದನವನ್ನು ನಡೆಸಿದ್ ನಾವು ನೋಡೇ ಇರಲಿಲ್ಲ ಅಂತಾರೆ. ಇಲ್ಲಿ ಕೇಳಿದ್ರೆ ಬಿ ಜೆ ಪಿಯವರು ಹಿಂಗೆ ಅಂತಾರೆ. ಹಾ ಹಾ ಹಾ, ಹೇ ಡೆಮಾಕ್ರಸಿ ಹೇ.
ಎಲ್ಲರೂ ಅವರೇ.
ಆಹಾ, ಬೊಂಬಾಟ್ ಹೇರ್ ಸ್ಟೈಲ್.